ಚಲವಾದಿ ನಾರಾಯಣಸ್ವಾಮಿಯನ್ನ ವಿಧಾನ ಪರಿಷತ್ ಸ್ಥಾನದಿಂದ ವಜಾ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಬೃಹತ್ ಪ್ರತಿಭಟನೆ ಜರುಗಿತು. ರಾಜ್ಯ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಮತ್ತು ಶೋಷಿತರ ಧ್ವನಿಯಾದ ಅಂಬೇಡ್ಕರ್ ಅವರ ತತ್ವ ವಿಚಾರವಾದಿಯಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ವಿಧಾನ ಪರಿಷತ್ತಿನ ವಿರುದ್ಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣಸ್ವಾಮಿಯವರು ತಮ್ಮ ವಿರುದ್ಧ ಪಕ್ಷದ ನಾಯಕ ಸ್ಥಾನಕ್ಕೆ ಅಪಕೀರ್ತಿ ತಂದಿದ್ದಾರೆ. ಪ್ರಭಾವಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಎಂಬ ಪದವನ್ನು ಬಳಸಿ ಇಡೀ ಶೋಷಿತ ಸಮಾಜಕ್ಕೆ ಮತ್ತು ರಾಜ್ಯದ ಎಲ್ಲ ಸಮಾಜಕ್ಕೆ ಅಪಮಾನ ಎಸಗಿದ್ದಾರೆ. ಕೂಡಲೇ ರಾಜ್ಯಪಾಲರು ಚಲವಾದಿ ನಾರಾಯಣಸ್ವಾಮಿಯವರನ್ನ ವಿಧಾನ ಪರಿಷತ್ತಿನಿಂದ ವಜಾಗೊಳಿಸಬೇಕೆಂದು ದಲಿತ ಸಂಘರ್ಷ ಸಮಿತಿಯವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಅಸಂಗಿ, ವಿನಾಯಕ್ ಗುಡುಸಾಗರ್, ಅಶೋಕ್ ಚಲ್ವಾದಿ, ಪರಶುರಾಮ್ ದಿಂಡವಾರ್, ಪ್ರಕಾಶ್ ಗುಡಿಮನಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಸಲ್ಲಿಸಿದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಚಲವಾದಿ ನಾರಾಯಣಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು. ರಾಷ್ಟ್ರ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ರಾಷ್ಟ್ರ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ ಜಿಂದಾಬಾದ್. ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ, ತರ್ಲೆ ನಾರಾಯಣ ಸ್ವಾಮಿಗೆ, ತರ್ಲೆ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ಕೋಮುವಾದಿ ಜಾತಿವಾದಿ ನಾರಾಯಣ ಸ್ವಾಮಿಗೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಬಿಜೆಪಿ
ಹೋರಾಟವನ್ನ ಕರ್ನಾಟಕದ ಕರ್ನಾಟಕ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಬಳಿಕ ಇವತ್ತ ಇವತ್ತು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಇವತ್ತು ಸಂವಿಧಾನ ಬದ್ಧವಾದ ಅಪಾರ ಸಂವಿಧಾನ ಶಿಲ್ಪಿ, ಅಪಾರ ಸಂವಿಧಾನದ ಬಗ್ಗೆ ಆಳವಾಗಿ ವಿಚಾರ ಮಾಡಿ ದಲಿತರ ಧ್ವನಿಯಾಗಿ, ಶೋಷಿತ ವರ್ಗದ ಧ್ವನಿಯಾಗಿ ಸಂವಿಧಾನದ ಮೂಲ ಆಶಯನ ಸದನದಲ್ಲಿ ಪಾರ್ಲಿಮೆಂಟ್ ಕ್ವಶನ್ ಮಾಡಿ ಮೋದಿಯವರಿಗೆ ಕ್ವಶನ್ ಮಾಡುವಂತ ದಲಿತರ ಸಮಸ್ಯೆಗಳನ್ನು ತೆಗೆದುಕೊಂಡ ಸಾವಿರಾರು ಸಮಸ್ಯೆಗಳನ್ನ ಒಂದು ಸಿಂಹಗರ್ಜನೆ ಮಾಡಿದಂತ ಪ್ರಿಯಾಂಕ ಖರ್ಗೆ ಅವರಿಗೆ ಬಿಜೆಪಿ ಸರ್ಕಾರಕ್ಕ, ಕೇಂದ್ರ ಬಿಜೆಪಿ ಸರ್ಕಾರಕ್ಕ, ವಿರೋಧ ಪಕ್ಷದ ಸರ್ಕಾರಕ್ಕ ಇವತ್ತ ಸಿಂಹ ಸ್ವಪ್ನವನ್ನು ಮಾಡಿದಂತ ಪ್ರಿಯಾಂಕ ಖರ್ಗೆ ಅವರು ಇವತ್ತ ನಮ್ಮ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕ, ಬಿಜೆಪಿ ವಿರೋಧ ಪಕ್ಷದ ನಾಯಕ, ಇವರೆಲ್ಲರೂ ಕೂಡ್ಕೊಂಡ ಇವತ್ತು ನಮ್ಮವರಿಂದ ನಮ್ಮವರಿಂದ ತೊಗರಿ ಕಟ್ಟಿ ತೊಗರಿ ಜಾಡಿಸುವಂತ ಹುನ್ನಾರದಿಂದ ನಾರಾಯಣ ಸ್ವಾಮಿ ಅವ್ರನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ವಿರುದ್ಧ ಇದು ಅವಹೇಳನ ಮಾತುಗಳನ್ನು ಮಾಡೋದು, ನಾಯಿಗಳನ್ನು ಮಾಡೋದು, ಇದು ಸಂವಿಧಾನವಾದಂತ ದಲಿತರಿಗೆ ಸಂವಿಧಾನಬದ್ಧವಾದಂತ ಹಕ್ಕುಗಳಿಗೆ ಸಂವಿಧಾನ ವಿರೋಧವಾಗಿದೆ. ಬಿಜೆಪಿ ಬಂದ ಬಳಿಕ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ಆರ್ ಎಸ್ ಅವರು ಈ ಕುತಂತ್ರವನ್ನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಎಂದೂ ಸಹಿಸುವುದಿಲ್ಲ. ಇವತ್ತ ನಾವು ಇವತ್ತ ನಾರಾಯಣ ಸ್ವಾಮಿ ಅವ್ರನ್ನ ಮುಂದೆ ಮಾಡಿ ಚೌಧರಿ ಮುಂದೆ ಮಾಡಿ ಬ್ಯಾಟಿ ಆಡ್ತಾ ಇದ್ದಾರೆ. ಇವತ್ತ ಅವರ ಕುತಂತ್ರಕ್ಕೆ ನಾವು ಬಲಿ ಆಗುದಿಲ್ಲ. ಇವತ್ತ ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಏನು ಅವಹೇಳನ ಮಾಡಿದಾರಂದ್ರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟದಿಂದ ಖಂಡಿಸ್ತೀವಿ. ಮತ್ತು ನಾವು ಯಾವಾಗಲೂ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣ ಅಭಿವೃದ್ಧಿ ಮಂತ್ರಿಗಳ ಪರವಾಗಿರ್ತೀವಿ. ಏನಾದ್ರೂ ಅದು ರಾಜ್ಯದಂತ ಹೋರಾಟವನ್ನು ಮಾಡ್ತಾನೆ ಅಂತ ಎಚ್ಚರಿಕೆ ಮಾತು ವಹಿಸಿ ನಮ್ಗೊಂದೆರಡು ಮಾತುಗಳನ್ನು.
ಪ್ರತಿಭಟನಾ ಕಾರ್ಯಕ್ರಮದ ಉದ್ದೇಶ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ್ ಬರೆದಂತ ಸಂವಿಧಾನದ ತತ್ವ ಸಿದ್ಧಾಂತಗಳ ಮೇಲೆ ಈ ದೇಶದಲ್ಲಿ ಯಾರಾದರೂ ಇವತ್ತ ಆ ಒಂದು ವ್ಯವಸ್ಥೆಯಲ್ಲಿ ಆ ಸಂವಿಧಾನ ವಿಚಾರದಲ್ಲಿ ಈ ದೇಶಕ್ಕೆ ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿಗೆ ಆ ವಿಷಯಗಳನ್ನು ಮಂಡಿಸಲು ಮತ್ತು ವಿಚಾರಗಳನ್ನು ತಿಳಿಸಲು ಈ ದೇಶದ ಏಕಾಏಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಎತ್ತಿ ಹಿಡಿದಂತ ನಮ್ಮ ರಾಜ್ಯದ ಘನ ಒಂದು ಕೇಂದ್ರದ ವಿರೋಧ ಪಕ್ಷ ನಾಯಕರಾದಂತ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಅವರ ಖರ್ಗೆ ಅವರು ಇವತ್ತು ಎರಡನೇ ಅಂಬೇಡ್ಕರ್ ಅಂತ ಕೂಡ ನಾವು ಹೇಳಕ್ ಇವತ್ತ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿಯನ್ನು ಈ ದೇಶದಲ್ಲಿ ಆ ಸಂವಿಧಾನ ಶಕ್ತಿಯನ್ನು ತೋರಿಸಲು ಏಕಾಏಕ ವ್ಯಕ್ತಿ ಈ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳಿ ಕೂಡ ನಾನು ಇವತ್ತು ಹೇಳಕ್ಕ ಬಯಸ್ತಾ ಇದ್ದೇನೆ ಬಂಧುಗಳೇ. ಅಂತವರ ಶಕ್ತಿಯನ್ನು ಇವತ್ತ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಮುಟುಕು ಮಾಡಲು ಮತ್ತು ಮುಟುಕಗೊಳಿಸಲು ಏನು ಆರ್ ಎಸ್ ಎಸ್ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಈ ರಾಜ್ಯದಲ್ಲಿ ಒಬ್ಬ ಯಾರು ಈ ರಾಜ್ಯದಲ್ಲಿ ಏನು ಮೀಸಲ ಒಂದು ವ್ಯವಸ್ಥೆಯಲ್ಲಿ ಹುದ್ದೆಯನ್ನು ಪಡೆದಂತ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷದ ನಾಯಕರಾಗಿ ಅವರಿಗೆ ಒಂದು ತಲೆಯಲ್ಲಿ ಏನು ಕೋಮುವಾದಿ ಶಕ್ತಿಯನ್ನು ಮತ್ತು ಮನುವಾದಿ ಶಕ್ತಿಯನ್ನು ತುಂಬಿ ಈ ರಾಜ್ಯದಲ್ಲಿ ಅವಹೇಳನಕಾರಿ ಮಾತನಾಡಲು ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ಮಾತಾಡಿದ್ದಾರೆ, ಅದು ಇವತ್ತು ಕೂಡ ರಾಜ್ಯದಂತ ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ದಲಿತ ಒಳ್ಳೆಯ ವಿಚಾರವಂತರು ಮತ್ತು ಇತರೆ ವಿಚಾರವಂತರು ಅದು ಇವತ್ತ ಖಂಡಿಸ್ಬೇಕಾಗ್ತಾ ಇದೆ. ಯಾಕಂದ್ರ ಅಂತ ವಿಚಾರಗಳನ್ನು ಜೊಕ್ಕೊಂಡು ಹೋಗಂತ ವ್ಯಕ್ತಿಗೆ ಇವತ್ತ ಈ ರಾಜ್ಯದಲ್ಲಿ ಮತ್ತು ಬಿಜೆಪಿ ಇಂಥವನ್ನು ತಲೆ ತುಂಬಿಕೊಂಡು ಅವರು ಮಾನಸಿಕ ಹಿಂಸೆ ಮಾಡ್ತಾ ಇದ್ದಾರೆ. ಅಂತವರನ್ನು ಈ ರಾಜ್ಯದಲ್ಲಿ ಅವರ ಸದಸ್ಯತ್ವವನ್ನು ರದ್ದು ಮಾಡಿ.
ವಿರೋಧ ಪಕ್ಷದ ನಾಯಕನಾದಂತ ಚಲವಾದಿ ನಾರಾಯಣ ಸ್ವಾಮಿಯವರು ಅತಿ ದಲಿತರ ಬಗ್ಗೆ ಕಾಳಜಿ ಮತ್ತು ಶೋಷಿತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತ ನಾಯಿಗೆ ಹೋಲಿಸಿ ಮಾತಾಡಿದ್ದು ಇದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಬಹುಶಃ ಏನೋ ಚಲವಾದಿ ನಾರಾಯಣ ಸ್ವಾಮಿಯವರು ಇವತ್ತ ಅದೇ ಖರ್ಗೆ ಕುಟುಂಬದಲ್ಲಿ ಅವರ ಮನೆಯ ಬಾಗಿಲನ್ನ ಕಾಯ್ ಕಾಯ್ದ ಪರಿಸ್ಥಿತಿಯ ಮತ್ತು ಅವರ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡತಕ್ಕಂಥ ಈ ಚಲವಾದಿ ನಾರಾಯಣ ಸ್ವಾಮಿಯವರು ಇವತ್ತು ದಿವಸ ಬಿಜೆಪಿ ಎಂಬ ಕೋಮುವಾದಿ ಬಿಜೆಪಿಗೆ ಬಂದ ತಕ್ಷಣನೇ ಅವರನ್ನ ಹೀಯಾಳಕ್ಕೆ ಹಾಕಿದ್ದಾನೆ. ಬಹುಶಃ ಒಂದ್ ಮಾತನ್ನ ಚಲವಾದಿ ನಾರಾಯಣ ಸ್ವಾಮಿ ಅವರು ಮರ್ತಂತಿದೆ. ಇವತ್ತ ತನ್ನ ಪದವಿಗಾಗಿ, ತನ್ನ ಒಂದು ಹುದ್ದೆಗಾಗಿ ಇವತ್ತಿನ ದಿವಸ ಆರ್ ಎಸ್ ಎಸ್ ನಲ್ಲಿ ಹೋಗಿ ಆರ್ ಎಸ್ ಎಸ್ ನ ಚಡ್ಡಿಯನ್ನ ಇವತ್ತು ತಲೆ ಮೇಲೆ ಹಿಡ್ಕೊಂಡು ಅಡ್ಡಾಡಿದಂತ ಈ ನಾರಾಯಣ ಸ್ವಾಮಿ ಖರ್ಗೆ ಅವರಿಗೆ ಒಂದು ಬಾಯಿಗೆ ಬಂದಂತೆ ಬೈತಾನಂದ್ರೆ ತನ್ನ ನೈತಿಕತೆಯನ್ನ ಕಳ್ಕೊಂಡಿದ್ದಾನೆ. ವಿರೋಧ ಪಕ್ಷ ಸ್ಥಾನದಲ್ಲಿ, ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿ ಇರ್ತಕ್ಕಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರವಾದಗಳನ್ನ ಹೊತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮಹಾನಾಯಕರನ್ನ ಇವತ್ತು ನಾಯಿಗೆ ಹೋಲಿಸ್ತಕ್ಕಂಥ ಏನು ಗಂಜಿ ಗಿರಾಕಿಗಳನ್ನ ನಾವಿವತ್ತು ಬಿಜಾಪುರ ಮತ್ತು ಗುಲ್ಬರ್ಗ ಭಾಗಗಳಲ್ಲಿ ಅವರನ್ನ ನರಿ ಬುದ್ಧಿಗೆ ಹೋಲಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಗುಳ್ಳೆ ನರಿಗಳಂತೇಳಿ ಬಂದು ಇವತ್ತು ಖರ್ಗೆ ಸಾಹೇಬ್ರನ್ನ, ಖರ್ಗೆ ಕುಟುಂಬಕ್ಕನ್ನ ವೈಯಕ್ತಿಕವಾಗಿ ಅವರ ಚಾರಿತ್ರ್ಯ ಹರಣವನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಗುಳ್ಳೆ ನರಿ ಅಂತ ಏನು ಛಲವಾದಿ ನಾರಾಯಣ ಸ್ವಾಮಿ ಇವತ್ತು ಏನಪ್ಪಾ ಅಂದ್ರ ನಾಯಿಗೆ ಹೋಲ್ತಾ ಇದೆ, ನಾಯಿಯಂತೆ ಬೊಗಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರಲ್ಲ, ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಡಖಂಡಿತವಾಗಿ ಖಂಡಿಸ್ತಾ ಇದೆ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ಇವತ್ತು ಏನು ಆನಿ ನಡೀತಾ ಇದೆ, ಶ್ವಾನಗಳು ಬಗಳ್ತವೆ ಅಂತಂದ್ರೆ ಇದು ನಾಯಿ ಇದ್ದಂಗಿದು. ಯಾವುದು ಛಲವಾದಿ ನಾರಾಯಣ ಸ್ವಾಮಿ ಮೊದಲ ಖರ್ಗೆ ಸಾಹೇಬ್ರ ಕುಟುಂಬದ ಬಾಗಿಲಿಗೆ ನಿಂತು, ಸಾಹೇಬ್ರೆ ನನಗೆ ಏನಾದ್ರೂ ಮಾಡ್ರಿ, ನನಗೆ ಭಿಕ್ಷೆ ಕೊಡ್ರಿ ಅಂತೇಳಿ ಸಾಹೇಬ್ರ ಬೂಟ್ ನೆಕ್ತಿತ್ತು. ಈಗ ಅಲ್ಲಿ ಹೋಗಿ ಇವತ್ತು ಏನು ವಿರೋಧ ಪಕ್ಷದ ಸ್ಥಾನವನ್ನು ಕೊಟ್ಟು ಒಂದು ಎಂ ಎಲ್ ಸಿ ಮಾಡಿರೋ ಅಂದ ಬಳಿಕ ಇದು ಒಳ್ಳೆ ಏನಪ್ಪಾ ತಂದೆಗೆ ಗುರು ಅಂತಂದ್ರೆ ಇದು ಎಂತ ನಾಲಾಯಕ್ ಇರ್ಬೇಕಂತಕ್ಕಂಥದ್ದನ್ನ ನಾವು ಇವತ್ತು ನಾವು ಎಚ್ಚರಗೊಳ್ಬೇಕಾಗಿದೆ. ನೀನು ರಾಜಕಾರಣಿ ಮಾಡ್ಲಿಕ್ಕೆ ನಾವೇನು ಅಭ್ಯಂತರ ಇಲ್ಲ ನಾರಾಯಣ ಸ್ವಾಮಿ ಅವರೇ, ನೀವು ರಾಜಕಾರಣ ಮಾಡ್ರಿ, ಬೇಡ ಅನ್ನಲ್ಲ. ಆದ್ರೆ ಒಬ್ಬ ಕುಟುಂಬಕ್ಕೆ, ಒಂದು ಬುದ್ಧ ಬಸವ ಅಂಬೇಡ್ಕರ್ ವಿಚಾರವಾದಿಗಳ ಕುಟುಂಬಕ್ಕೆ ನೀವು ವೈಯಕ್ತಿಕ ವೈಯಕ್ತಿಕವಾಗಿ ಚಾರಿತ್ರಾರಣ ಮಾಡ್ಲಿಕ್ಕಂದ್ರ ನೀವು ಎಲ್ಲಿ ಇರ್ತೀರಿ ಅಲ್ಲೇ ಬಂದು ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಕಲ್ಲು ತೋನಿ ಏನಪ್ಪಾ ಅಂದ್ರೆ ಕಲ್ಲು ಸೇವೆ ಮಾಡ್ಬೇಕಾಗ್ತದೆ ಅಂತೇಳಿ ಇವತ್ತು ನಾವು ಕಡಖಂಡಿತವಾಗಿ ನಾರಾಯಣ ಸ್ವಾಮಿಗೆ ನೇರವಾಗಿ ಏನ ನಾನು ಏನಪ್ಪ ಅಂದ್ರೆ ಉತ್ತರ ಕೊಡ್ತಾ ಇದ್ದೇನೆ.
ತೆಗೆದುಕೊಂಡು ಬಂದಿದ್ದೆ ಮಲ್ಲಿಕಾರ್ಜುನ್ ಖರ್ಗೆಜಿ ಮತ್ತು ಪ್ರಿಯಾಂಕ್ ಖರ್ಗೆಜಿ ಅವರ ಕುಟುಂಬಕ್ಕೆ ಬಗಳಕ್ಕೆ ತಗೊಂಡ್ಬಂದದ್ದು. ಇವ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂತ ಹೇಳಿ ಕೊಟ್ಟಿದ್ದಾನೆ. ಆದ್ರೆ ನಾರಾಯಣ ಪ್ಲಸ್ ನಾಯಿ, ಯಾರು ನಾಯಿ ಅಂತಕ್ಕಂಥದ್ದು ಅವ ಅರ್ಥ ಮಾಡ್ಕೋಬೇಕು. ನಾಯಿ ಅಂತಕ್ಕಂಥ ವ್ಯಕ್ತಿ ನಾಯಿ ಹೇಳ್ತಕ್ಕಂಥದ್ದಲ್ಲ, ನಾಯಿ ಅಂತಕ್ಕಂಥ ವ್ಯಕ್ತಿ ತಾನೇ ಹೇಳಿದಾನೆ ನಾರಾಯಣ ಪ್ಲಸ್ ನಾಯಿ ನಾನೇ ಅದೀನಿ ಅಂತೇಳಿ. ಇದು ನಾವ್ ಹೇಳಿದ್ದಲ್ಲದು, ಅವ ನಾರಾಯಣ ಸ್ವಾಮಿನೇ ಹೇಳಿದ್ದು. ಆದ್ರೆ ನಾರಾಯಣ ಸ್ವಾಮಿ ರಾಜಕೀಯ ಮಧ್ಯದಲ್ಲಿ ಇವತ್ತು ಟೀಕೆ ಟಿಪ್ಪಣಿಗಳೇ ಇರಲಿ, ಇವತ್ತು ರಾಜ್ಯದಲ್ಲಿ ವಿಧಾನಸಭೆಯನ್ನ ಗಡಗಿಸ್ತಕ್ಕಂಥ ವ್ಯಕ್ತಿ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಮಾತಾಡ್ತಾ ಇದ್ದಾನೆ. ಯಾರು ಬೇರೆ ಬೇರೆ ಸಮುದಾಯದವರು ಬಳಕೆ ಮಾಡಿಲ್ಲ. ಆ ಚಲವಾದಿ ಸರ್ ಹೇಳಿದ್ರು ಈಗ, ಅವತ್ತು ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅಂಬೇಡ್ಕರ್ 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 ಅಂತ ಹೇಳಿದಂತ ವ್ಯಕ್ತಿಯ ವಿರುದ್ಧ ಮಾತನಾಡತಕ್ಕಂಥ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿ ಇವತ್ತು ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ ಅಂತೇಳಿ ಮಾತನಾಡತಕ್ಕಂಥ ಹೆಗಡೆ ವಿರುದ್ಧ ಮಾತನಾಡ್ತಕ್ಕಂಥ ಚಡ್ಡಿ ಹೊತ್ತ ನಾರಾಯಣ ಸ್ವಾಮಿ, ತರ್ಲೆ ನಾರಾಯಣ ಸ್ವಾಮಿ, ಈ ನಾರಾಯಣ ಸ್ವಾಮಿನ ಛೂ ಬಿಟ್ಟು ದಲಿತರನ್ನ ದಲಿತರನ್ನ ಕೊಲೆ ಮಾಡ್ಲಿಕ್ಕೆ ಬಿಟ್ಟಂತ ಈ ಜಾತಿವಾದಿಗಳು ಏನ್ ನಾರಾಯಣ ಸ್ವಾಮಿ ಬಗಳ್ತಾ ಇದ್ದಾರ? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆಯಿಂದ ಪ್ರಾರಂಭವಾಯಿತು. ನಾವು ಜಿಲ್ಲಾ ಸಂಘಟನೆ ಪದಾಧಿಕಾರಿಗಳು ಅಷ್ಟೇ ಇವತ್ತು ಜಿಲ್ಲಾಧಿಕಾರಿಗಳ ಮುಂದ್ಗಡೆ ಬಂದಿದ್ದೇವೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳು, ಸಾಹಿತಿಗಳು, ಸಂಘಟಕರು ಇವತ್ತಿನಿಂದ ಪ್ರಾರಂಭವಾಯಿತು ಕರ್ನಾಟಕ ರಾಜ್ಯದಲ್ಲಿ ಹೋರಾಟ. ನಾರಾಯಣ ಸ್ವಾಮಿ, ನೀನು ಕ್ರೈಸ್ತ ಧರ್ಮದಲ್ಲಿ ನಿನ್ನ ಹೆಂಡತಿನೂ ಕ್ರೈಸ್ತ ಧರ್ಮದಕ್ಕಿನೇ, ನಿನ್ನ ಮಕ್ಕಳನ್ನ ಕ್ರೈಸ್ತ ಧರ್ಮದಲ್ಲೇ ಮದುವೆ ಮಾಡಿಕೊಟ್ಟಿದ್ದಿ. ನೀನು ಚಲವಾದಿ ಅಂತಕ್ಕಂಥ ವ್ಯಕ್ತಿನೇ ಅಲ್ಲ.
ಚಲವಾದಿ ಅಂತಕ್ಕಂಥ ಪಟ್ಟ ಕಟ್ಟಿಕೊಂಡು ವಿರೋಧ ಪಕ್ಷದ ನಾಯಕನಾಗಿ ನಮ್ಮವರ ವಿರುದ್ಧ ಚೂ ಬಿಟ್ಟಂತ ಈ ಆರ್ ಎಸ್ ಎಸ್ ಬಿಜೆಪಿ ನಾಯಿಗಳು ಅವರು ಹೇಳಿದ್ದನ್ನು ಮಾತು ಕೇಳಿ ಅವ್ರ ಚಡ್ಡಿಗಳನ್ನು ಹೊತ್ಕೊಂಡು ರಾಜ್ಯದಲ್ಲಿ ಅಡ್ಡಾಡ್ತಕ್ಕಂಥ ವ್ಯಕ್ತಿ ನೀನು. ನೀನು ಬಿಜೆಪಿಯ ಗುಲಾಮ, ಅಮಿತ್ ಶಾನ ಬೂಟು ನೆಕ್ಕಿರ್ತಕ್ಕಂಥ ವ್ಯಕ್ತಿ. ಇವತ್ತು ನೀವು ಶಾಸಕರಾಗಿ ವಿಧಾನ ಪರಿಷತ್ತಿನಲ್ಲಿ ಸದಸ್ಯನಾಗಿ ಇವತ್ತು ಸಮುದಾಯಕ್ಕೆ ಏನ್ ಮಾಡಿದ್ಯಾ?
ಸ್ಥಾಪಿತ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರ ಬೃಹತ್ ಪ್ರತಿಭಟನಾ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಘನವೆತ್ತ ರಾಜ್ಯಪಾಲರ ಮನ್- ಪಾಲರಿಗೆ ಮನವಿ ಸಲ್ಲಿಸುವುದು. ಮಾನ್ಯ ರಾಜ್ಯ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಮತ್ತು ಶೋಷಿತ ರಾಜ್ಯ ಮುಖಂಡರು ಖರ್ಗೆ ಅವರನ್ನು ಗುರಿಯಾಗಿಸಿ ದಲಿತ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾರೆ. ದಲಿತ ವಿರೋಧ ದಲಿತರನ್ನು ಎತ್ತಿ ಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಈ ರೀತಿ ಮಾಡಿದರೆ ಬಿಜೆಪಿ ಇವರನ್ನು ವಿರೋಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಡಬೇಕಾಗುತ್ತದೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಹಲವು ವರ್ಷ ಖರ್ಗೆ ಅವರ ಮನೆ ಬಾಗಿಲ ಕಾದಿರುವುದು ಮಾಡ್ತಿದ್ದಾರೆ. ಇದೀಗ ಬಿಜೆಪಿ ಹೋಗಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಾರಾಯಣಸ್ವಾಮಿ ಅವರು ಎಂದು ಆರ್ ಎಸ್ ಎಸ್ ನವರ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.